ದಲಿತ ಸಮುದಾಯದ ಮಹಿಳೆಯೊಬ್ಬರಿಗೆ ಸೇರಿದ ಜಮೀನನ್ನು ಕಬಳಿಕೆ ಮಾಡುವ ದೃಷ್ಟಿಯಿಂದ ಅದೇ ಮಹಿಳೆ ಹೆಸರಿನ ನಕಲಿ ಮಹಿಳೆಯನ್ನ ಸೃಷ್ಟಿ ಮಾಡಿ ಸವರ್ಣೀಯ ವ್ಯಕ್ತಿಯೊಬ್ಬ ದಲಿತ ಮಹಿಳೆಗೆ ಅನ್ಯಾಯ ಮಾಡಲು ಯತ್ನಿಸಿರುವ ಘಟನೆ ಕೋಲಾರ ಜಿಲ್ಲೆ ವೇಮಗಲ್ ಹೋಬಳಿ ನಾಚಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ವೇಮಗಲ್ ಹೋಬಳಿ ನಾಚಹಳ್ಳಿ ಗ್ರಾಮದ ದಲಿತ ಸಮುದಾಯಕ್ಕೆ ಸೇರಿದ ಮುನಿಯಮ್ಮ ಎನ್ನುವವರಿಗೆ ತನ್ನ ಪಿತ್ರಾರ್ಜಿತ ಆಸ್ತಿಯಾಗಿ ಸರ್ವೆ ನಂಬರ್ ಎಪ್ಪತ್ತೆರಡು ಬಾರ್ ಪಿ ಏಳರಲ್ಲಿ ಒಂದು ಎಕರೆ ಮೂರು ಗುಂಟೆ ಜಮೀನು ಇರುತ್ತದೆ. ಈ ಜಮೀನನ್ನು ಕಬಳಿಕೆ ಮಾಡುವ ದೃಷ್ಟಿಯಿಂದ ಇದೇ ಗ್ರಾಮದ ಸವರ್ಣೀಯ ವೆಂಕಟರೆಡ್ಡಿ ಎಂಬಾತ ನಕಲಿ ಮುನಿಯಮ್ಮ ಎಂಬಾಕೆಯನ್ನು ಸೃಷ್ಟಿ ಮಾಡಿ ಇವರಿಗೆ ತಿಳಿಯದಂತೆ ಇವರ ರಾಜಕೀಯ ಬಲ, ಹಣಬಲ ಉಪಯೋಗಿಸಿಕೊಂಡು ಜಿಪಿಎ ರಿಜಿಸ್ಟರ್ ಮಾಡಿಸಿಕೊಂಡು ಪಹಣಿಯನ್ನು ವೆಂಕಟರೆಡ್ಡಿ ಹೆಸರಿಗೆ ಮಾಡಿಸಿ ದಲಿತರ ಜಮೀನಿಗೆ ಅತಿಕ್ರಮ ಪ್ರವೇಶ ಮಾಡಿರುತ್ತಾರೆ. ಈ ವಿಚಾರವನ್ನು ಮುನಿಯಮ್ಮ ಹಾಗೂ ಅವರ ಮಗ ವೆಂಕಟೇಶ್ ಪ್ರಶ್ನೆ ಮಾಡಲು ಹೋದರೆ ಸವರ್ಣೀಯ ವ್ಯಕ್ತಿ ವೆಂಕಟರೆಡ್ಡಿ ಧಮಕಿ ಹಾಕ್ತಿದ್ದ. ಈ ವಿಚಾರವಾಗಿ ನೊಂದ ಮುನಿಯಮ್ಮನ ಮಗ ವೆಂಕಟೇಶ್ ಕೋಲಾರ ಜಿಲ್ಲಾ ಪ್ರಿನ್ಸಿಪಲ್ ಸೀನಿಯರ್ ಸಿವಿಲ್ ಜಡ್ಜ್ ಹಾಗೂ ಸಿಜೆಎಂ ಕೋಲಾರ ಕೋರ್ಟ್ನಲ್ಲಿ ಕೇಸು ದಾಖಲಿಸಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಜನವರಿ ತಿಂಗಳಿನಲ್ಲಿ ಘನ ನ್ಯಾಯಾಲಯವು ಪರ್ಮನೆಂಟ್ ಇಂಜೆಕ್ಷನ್ ಆರ್ಡರನ್ನು ಮಾಡಿದರು. ಕೋರ್ಟ್ ಆರ್ಡರ್ ಮಾಡಿದ್ರೂ ಸಹ ಕೋರ್ಟ್ ಆದೇಶವನ್ನು ಉಲ್ಲಂಘಿಸಿ ಸವರ್ಣೀಯ ವ್ಯಕ್ತಿ ವೆಂಕಟರೆಡ್ಡಿ ಮುನಿಯಮ್ಮ ಹಾಗೂ ಅವರ ಪುತ್ರ ವೆಂಕಟೇಶ್ನನ್ನು ಹತ್ತು ತಿಂಗಳ ಕಾಲ ಜಮೀನಿನ ಒಳಗೆ ಪ್ರವೇಶ ಮಾಡಲು ಬಿಟ್ಟಿಲ್ಲ. ಅಷ್ಟೇ ಅಲ್ಲದೆ ತನ್ನ ಸಹಚರರನ್ನು ಬಿಟ್ಟು ಜಮೀನಿನಲ್ಲಿದ್ದ ನೀಲಗಿರಿ ಮರಗಳನ್ನು ಕಟಾವು ಮಾಡುವ ವೇಳೆ ಧಮಕಿ ಸಹ ಹಾಕಿದ್ದಾನೆ. ವೆಂಕಟೇಶ್ ರೆಡ್ಡಿ ಎಂಬಾತನಿಂದ ನೊಂದ ಕುಟುಂಬ ಭೀಮ್ ಸೇವಾ ಸಮಿತಿ ಸಂಘಟನೆ ರಾಜ್ಯಾಧ್ಯಕ್ಷ ಶ್ರೀಕಾಂತ್ ರಾವಣ್ ಅವರನ್ನು ಸಂಪರ್ಕ ಮಾಡಿದರು. ಆಗ ಭೀಮ್ ಸೇವಾ ಸಮಿತಿ ಸಂಘಟನೆಯ ಪದಾಧಿಕಾರಿಗಳು ನಾಚಹಳ್ಳಿ ಗ್ರಾಮಕ್ಕೆ ಭೇಟಿ ನೀಡಿ ವೇಮಗಲ್ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿ ತೊಂದರೆ ನೀಡುತ್ತಿದ್ದಂತಹ ವೆಂಕಟರೆಡ್ಡಿಯನ್ನ ಠಾಣೆಗೆ ಕರೆಸಿ ಎಚ್ಚರಿಕೆ ನೀಡಿ ನೊಂದು ಅನ್ಯಾಯಕ್ಕೊಳಗಾದ ಕುಟುಂಬಕ್ಕೆ ನ್ಯಾಯವನ್ನು ಒದಗಿಸಿಕೊಟ್ಟಿದ್ದಾರೆ.
ವರ್ಣಿಯರಾದಂಥ ವೆಂಕಟರೆಡ್ಡಿ ಅವರು ನಮ್ಮ ನಮ್ಮ ಜಮೀನಿಗೆ ದ- ನಮ್ಮ ಜಮೀನಿಗೆ ನುಗ್ಗಿ ನಮಗೆ ತೋಪು ಕಟಾವು ಮಾಡಿಸೋದಕ್ಕೆ ಬಿಡದೇ ಇರೋದ್ರಿಂದ ನಾವು ಶ್ರೀಕಾಂತ್ ಅಣ್ಣವರ ರಾಜ್ಯಾಧ್ಯಕ್ಷ ಶ್ರೀಕಾಂತ್ ಅಣ್ಣವ್ರ ಮೊರೆ ಹೋಗಿ ಅವ್ರಿಗೆ ನಮ್ಮ ಮನೇಲು ಹೇಳ್ಕೊಂಡಾಗ ಅವರು ಸ್ವತಃ ಅವರೇ ಬಂದು ಸ್ಟೇಷನಲ್ಲೆಲ್ಲ ಮಾತಾಡಿ ನಮಗೆ ನ್ಯಾಯ ಕೊಡಿಸಿದ್ದಾರೆ. ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು. ಅವರ ಜ ಜೈ ಭೀಮ್ ಸೇ- ಜೈ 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 ಭೀಮ್ ಸೇವಾ ಸಮಿತಿಯ ಎಲ್ಲ ಪದಾಧಿಕಾರಿಗಳಿಗೂ ನನ್ನ ವಂದನೆಗಳನ್ನು ತಿಳಿಸ್ತೀನಿ.
ನಾಚಹಳ್ಳಿ ನಾವು ಅವ್ರು ಫೋರ್ಜರಿ ಮಾಡ್ಕೊಂಡು ನಮ್ಮ ಜಮೀನನ್ನ ಅವರು ಪಾಣಿ ಅವ್ರ ಹೆಸ್ರು ಮಾಡಿಸ್ಕೊಂಡಿದ್ರು.
ಹ್ಮ್. ಹ್ಮ್. ಹ್ಮ್.
ಆಮೇಲೆ ನಾವು ಕೇಸ್ ಹಾಕಿ ಇದು ಮಾಡಿದ್ವಿ.
ಹ್ಮ್.
ಏನು ಮಾಡಿದ್ರೂ ತಿರ್ಗಾ ಬಂದು ಆ, ತೋಪು ನೀಲಗಿರಿ ತೋಪು ಕಟ್ ಮಾಡೋಕೆ ಹೋದ್ರೆ ಬಿಡಿಸಿಲ್ಲ, ಅವ್ರು ಬಿಡಲ್ಲ.
ಹ್ಮ್. ಹ್ಮ್.
ಆಮೇಲೆ ಇವ್ರನ್ನ ಕರೆಸಿ ನಮ್ಗೆ ಎರಡು ದಿನದಲ್ಲಿ ಇದು ಮಾಡಿಕೊಟ್ರು.
ಆ ವೆಂಕಟರೆಡ್ಡಿ ಆತ ಎಂಬಾತ ಏನು ಆರ್ಥಿಕವಾಗಿ ಬ- ಬಲವಂತನಾಗಿದ್ದು ಇವರೊಂದು ಜಮೀನಿನ ಏನೊಂದು ದಾಖಲೆಗಳನ್ನ ನಕಲಿ ದಾಖಲೆ ಸೃಷ್ಟಿ ಮಾಡಿ ಸಂಪೂರ್ಣ ಜಮೀನನ್ನು ಇವ್ರ ಮೇಲೆ ದಬ್ಬಾಳಿಕೆ ದೌರ್ಜನ್ಯ ಮಾಡಿ ಎಲ್ಲ ಸ್ವಾಧೀನ ಮಾಡ್ಕೊಂಡಿರ್ತಾರೆ. ಇದನ್ನ ನಮ್ಮ ಭೀಮ್ ಸೇವಾ ಸಮಿತಿ ತಂಡ ಎಲ್ಲರೂ ಸೇರಿ ಇವತ್ತಿನ ದಿನ ಅವ್ರಿಗೆ ನ್ಯಾಯ ಒದಗಿಸ್ಕೊಟ್ಟು ಅವರು ಬೆನ್ನೆಲುಬಾಗಿ ನಾವು ಇವತ್ತಿನ ದಿನ ನಿಂತ್ಕೊಂಡಿದ್ದೀರಿ. ಜೈ ಭೀಮ್, ನಮೋ ಬುದ್ಧಾಯ. ಕೋಲಾರ ಜಿಲ್ಲೆ ಕೋಲಾರ ತಾಲೂಕು ವೇಮಗಲ್ ಹೋಬಳಿ ನಾಚಳ್ಳಿ ಗ್ರಾಮದ ಏನು ಈ ಬಡ ದಲಿತ ಕುಟುಂಬ, ಈ ಕುಟುಂಬಕ್ಕೆ ಇದೇ ಗ್ರಾಮದ ನಾಚಳ್ಳಿ ಗ್ರಾಮದ ಇಲ್ಲಿನ ಸವರ್ಣೀಯರಾದಂಥ ವೆಂಕಟರೆಡ್ಡಿ ಮತ್ತು ಅವರ ಕುಟುಂಬದವರು ನಿರಂತರ ಸುಮಾರು ಒಂದು ಹತ್ತು ವರ್ಷಗಳ ಕಾಲದಿಂದ ಇವ್ರಿಗೆ ತೊಂದರೆ ಕೊಡ್ತಾ ಇರ್ತಾರೆ ಜಮೀನು ವಿಚಾರದಲ್ಲಿ. ಏನು ಕಳೆದ ಒಂದು ಎರಡು ತಿಂಗಳಿಂದ ಈ ಒಂದು ನೀಲಗಿರಿ ತೋಪು ಮಾಲೀಕರು ಸ್ವತಃ ಬಂದು ಇವರು ಯಾರು ವೆಂಕಟೇಶಪ್ಪ ಅವರಾಗಿರ್ತಾರೆ. ಆದ್ರೆ ಇವರಿಗೆ ಏನು ಕೋಲಾರ ಒಂದು ಕೋ ಕೋರ್ಟಿಂದ ಇವರಿಗೆ ಆದಂತ ಒಂದು ಆದೇಶ ಆಗಿರುತ್ತೆ, ಪರ್ಮನೆಂಟ್ ಇಂಜೆಕ್ಷನ್ ಆರ್ಡರ್ ಸಹ ಆಗಿರುತ್ತೆ. ಇದನ್ನು ಪರಿಶೀಲನೆ ಮಾಡಿ ಇವ್ರಿಗೆ ಆಗಿರೋದು ಗೊತ್ತಿದ್ದು ಸಹ ಇವ್ರ ಮೇಲೆ ದಬ್ಬಾಳಿಕೆ ದೌರ್ಜನ್ಯ ಮಾಡಿ ಈ ನೀಲಗಿರಿ ತೋಪನ್ನು ಕಟಾವು ಮಾಡೋದಕ್ಕೆ ಬಿಟ್ಟಿರುವುದಿಲ್ಲ. ಈ ಒಂದು ಘಟನೆನ ನಮ್ಮ ಭೀಮ್ ಸೇವಾ ಸಮಿತಿ ಸಂಘಟನೆಯ ಗಮನಕ್ಕೆ ತಂದಿದ ತಕ್ಷಣ ಏನು ಕಳೆದ ಎರಡನೇ ಎರಡು ದಿನಗಳ ಹಿಂದೆ ಈ ಒಂದು ಗ್ರಾಮಕ್ಕೆ ಭೇಟಿ ಕೊಟ್ಟು ಈ ವಿಚಾರ ಫುಲ್ ಏನೇನಾಗಿದೆ ಎಲ್ಲ ವಿಚಾರವನ್ನು ಸಂಪೂರ್ಣ ತಿಳಿದುಕೊಂಡು ಸಂಬಂಧಪಟ್ಟ ವೇಮಗಲ್ ಪೊಲೀಸ್ ಠಾಣೆಯ ಗಮನ ಕೊಟ್ಟು ಏನು ಸಂಬಂಧಿತ ಯಾರು ವೆಂಕಟರೆಡ್ಡಿ ಯಾರು ದಲಿತ ಸ್ಟೇಷನ್ಗೆ ಆತನ ಕರೆಸಿ ಮಾತುಕತೆ ನಡೆಸಿ ಸಂಪೂರ್ಣವಾಗಿ ಯಾವುದೇ ರೀತಿ ಇವರಿಗೆ ಯಾವುದೇ ತೊಂದರೆ ನೀಡದಂತೆ ಆದೇಶ ಮಾಡಿ ಸಹಾಯ ಮಾಡಿಕೊಟ್ಟಿರ್ತಾರೆ ವೇಮಗಲ್ ಪೊಲೀಸ್ ಠಾಣೆ. ಇದಾದ ನಂತರ ಈ ಒಂದು ತೋಪನ್ನು ಕಟಾವು ಮಾಡೋದಕ್ಕೆ ಬೆಂಬಲ ಸೂಚಿಸಿ ಯಾವುದೇ ತೊಂದರೆ ಆಗದಂತೆ ಇವತ್ತು ದಿನ ಬಡ ಕುಟುಂಬಕ್ಕೆ ನಾವು ಸಹಾಯವಾಗಿ ನಿಂತ್ಕೊಂಡು ಯಾವುದೇ ತೊಂದರೆ ಆಗದಂತೆ ಇವ್ರ ಜಮೀನನ್ನು ಮತ್ತೆ ಇವ್ರ ತೋಪನ್ನು ಇವರಿಗೆ ಸಾಕ ಸಂಪೂರ್ಣವಾಗಿ ನಾವು ಅವ್ರಿಗೆ ನೀಡ್ಸಿರ್ತೇವೆ.